ಇವತ್ತು ನಮ್ಮ ಇಲ್ಕಲ್ ನಗರದ ನಗರಸಭೆಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿದ್ದು ಇವತ್ತು ನಮ್ಮ ಪಕ್ಷದ ಇವತ್ತು ಸದಸ್ಯರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಅಧ್ಯಕ್ಷರಾಗಿ ಇದೀಗ ತಾನೇ ಆಯ್ಕೆಯಾಗಿದ್ದಾರೆ ಮತ್ತು ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿದ್ದಾರೆ ಆಯ್ಕೆಯಾಗಿದ್ದಾರೆ ಸುಮಾರು ಹದಿನೆಂಟು ಸದಸ್ಯರು ನಮ್ಮ ಅಧ್ಯಕ್ಷರ ಪರವಾಗಿ ಉಪಾಧ್ಯಕ್ಷರ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ ನಮ್ಮ ಪಕ್ಷದ ಕೇವಲ ಎಂಟು ಶುರುವಾಯಿತ ಸದಸ್ಯರು ಇವತ್ತು ಬೇರೆ ಬೇರೆ ಪಕ್ಷದ ಒಂದು ಭಾರತೀಯ ಜನತಾ ಪಕ್ಷದ ಆರು ಜನ ಸದಸ್ಯರು ಮತ್ತು ಉಳಿದ ಒಬ್ಬ ಪಕ್ಷೇತರ ಅಭ್ಯರ್ಥಿ ಮತ್ತು ಇಲ್ಲಿಯ ಇತರ ಪಕ್ಷದ ಮೂರು ಜನ ಒಟ್ಟಾರೆ ಒಂಬತ್ತು ಜನ ಇವತ್ತು ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು ನಮ್ಮ ಪಕ್ಷದ ಜೊತೆಗೆ ವಿಲೀನವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಇವತ್ತು ಅವಕಾಶವನ್ನು ಇಲ್ಕಲ್ ನಗರಸಭೆಯ ಅವಕಾಶವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ ನಾನು ಮೊಟ್ಟ ಮೊದಲೂ ನನ್ನ ಎಲ್ಲ ನಮ್ಮ ಪಕ್ಷದ ಸದಸ್ಯರಿಗೆ ಹಾಗೂ ಭಾರತೀಯ ಜನತಾ ಪಕ್ಷದ ಸದಸ್ಯರು ಏನು ಇವತ್ತು ಆ ಪಕ್ಷದ ಆಡಳಿತವನ್ನು ಬೇಸತ್ತು ಏನು ಕಳೆದ ಮೂರುವರೆ ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣದೇ ಇರೋ ಕಾರಣಕ್ಕೆ ಇವತ್ತು ನಮ್ಮ ಕೈ ಜೋಡಿಸಿದ್ದಾರೆ ಅವರು ನಮಗೆ ಬೆಂಬಲ ಬೆಂಬಲವನ್ನು ಸೂಚಿಸಿದ್ದಾರೆ ಅದರಂತೆ ಇನ್ನುಳಿದಂಥ ಸದಸ್ಯರು ಪಕ್ಷ ಅಭ್ಯರ್ಥಿ ಆಗಿರ್ಬೋದು ಅದು ಹಿಂದೆ ಜೆ ಡಿ ಎಸ್ ಒಂದು ಪಕ್ಷದ ಹತ್ರ ಸ್ಪರ್ಧಿಸಿ ಅವರು ಗೆದ್ದಿದ್ರು ಇನ್ನು ಇಬ್ಬರು ಸದಸ್ಯರು ಅವರು ಕೂಡ ಇವತ್ತು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರ ವತಿಯಿಂದ ನಾನು ಇವತ್ತು ಅವ್ರಿಗೆ ಧನ್ಯವಾದಗಳನ್ನು ಸಹ ಬಯಸ್ತೇನೆ ಇವತ್ತು ಏನು ಇದು ರಾಜಕಾರಣದ ಒಂದು ತಂತ್ರಕ್ಕೆ ಕುತಂತ್ರ ಅಂತಾರೆ ಟಿಟ್ ಫಾರ್ ಟ್ಯಾಟ್ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಯಾಕಂದರೆ ಕಳೆದ ಐದು ವರ್ಷದಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಭಾರತೀಯ ಜನತಾ ಪಕ್ಷ ಎಷ್ಟೊತ್ತಿಗೂ ಬೇಸತ್ತುಗೊಂಡಿದೆ ಅಂದರೆ ಜನರ ಮಧ್ಯೆ ಇವತ್ತು ಲೋಕಸಭಾ ಚುನಾವಣೆ ಉದಾಹರಣೆ ಆಗಿರ್ಬೋದು ಇವತ್ತು ಕಳೆದ ವಿಧಾನಸಭಾ ಚುನಾವಣೆ ಕೂಡ ಉದಾಹರಣೆ ಆಗಿ ಇಚ್ಛೆ ಪಡ್ತೀನಿ ಈಗೂ ಮಾತಾಡ್ತಾರೆ ಅವರು ಮೂವತ್ತು ಸಾವಿರದಲ್ಲಿ ಗಾಳಿಯಲ್ಲಿ ಗೆದ್ದುಬಿಟ್ಟ ಅಂಥೇಳಿ ಗಾಳಿಯಲ್ಲಿ ಹೆಂಗ್ ಗೆಳ ಏನು ಹಾರಿಬಿಡ್ತಾವ ಮತ್ತು ಗಾಳಿಯಲ್ಲಿ ಮತವನ್ನು ಸಾಧ್ಯ ಸಾಧ್ಯತೆ ಆ ದೊಡ್ಡ ಹುಡುಗ ದೊಡ್ಡ ಕೂಡ ಮಾತಾಡ್ತಾನೆ ಹಂಗೆ ಅದಕ್ಕೆ ಅವನಿಗೆ ದಡ್ಡ ಅನ್ನೋದು ಮತ್ತೆ ನಾನು ದಡ್ಡನೇ ಅಂತ ಅವನು ಎಂದೂ ಶಾಣೆ ಆಯೋಕೆ ಆಗೋದಿಲ್ಲ ಯಾಕಂದರೆ ರಾಜಕಾರಣಿಗೆ ಒಂದು ಜವಾಬ್ದಾರಿ ಬೇಕು ಒಂದು ನಡವಳಿಕೆ ಬೇಕು ಮಾತಾಡುವಂಥ ಶೈಲಿಗಳು ಬೇಕು ಆಮೇಲೆ ನಡ್ಕೊಳ್ಳುವಂಥದ್ದು ಕೂಡ ಭಾಳ ಅಗತ್ಯ ಇದೆ ಮೊಟ್ಟ ಮಾತಿಗೆ ತಪ್ಪದಂಥ ನಡೆಯೋ ನಡೆದಿದ್ದರೆ ನಡೆದಿದ್ದರೆ ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದರು ಇದು ಅರ್ಥ ಮಾಡ್ಕೋಬೇಕು ಯಾಕಂದರೆ ಸುಮ್ಮನೆ ಯಾರನ್ನೋ ನಾಲಾಯ್ಕನ್ನೋದು ಯಾರು ನಾಲಾಯಕರು ಅನ್ನೋದು ಈ ತಾಲೂಕಿನ ಮತಕ್ಷೇತ್ರದ ಕ್ಷೇತ್ರದ ಜನತೆ ತೋರಿಸಿದ್ದಾರೆ ಈಗ ನಾಲಾಯಕರು ಯಾರು ಒಳ್ಳೆಯವರು ಯಾರು ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿ ಕೆಲಸ ಕೂಡ ಜನರು ನೋಡಿದ್ದಾರೆ ಈಗ ನೋಡ್ತಾರೆ ಈಗ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಭಾಷಣ ಮಾಡ್ತಾರೆ ಅಭಿವೃದ್ಧಿ ತೋರಿಸ್ತೀವಿ ಮಾಡ್ತಾ ಇದ್ದೀವಿ ಆಲ್ರೆಡಿ ನಾವು ಹಿರಿಕಲ್ ನಗರಕ್ಕೆ ಒಂದು ಸುಂದರ ನಗರವನ್ನು ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ ನನ್ನ ಬಾಲ್ಯ ಜೀವನದ ನಾನು ಇಲ್ಲಿ ಬೆಳೆದಂತ ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ ಎಲ್ಲರಿಗೂ ಹುಟ್ಟಿದ್ದು ಬೆಳೆದಿದ್ದು ನಾನು ಹುಡುಗಿಂತ ಹುಟ್ಟಿದ್ದು ಬೆಳೆದಿದ್ದು ಯಾರು ಅಲ್ಲಿ ಬೆಳೆದಿರ್ತಾರೆ ಅವ್ರಿಗೆ ಕಬರಿಂದ ಬಗ್ಗೆ ಬಗ್ಗೆ ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಇಲ್ಲಿ ರಾಜಕಾರಣಕ್ಕೋಸ್ಕರ ಬಂದಂಥವ್ರಿಗೆ ಆ ಒಂದು ಕಳಕಳಿ ಆಸಕ್ತಿ ಇರೋದಿಲ್ಲ ಅನ್ನೋದಕ್ಕೆ ು ಭಾರತೀಯ ಜನತಾ ಪಕ್ಷದವರೇ ನಮ್ಮ ಬೆಂಬಲವನ್ನು ಸಾಕು ಕೊಟ್ಟಿದ್ದಾರೆ ಅದಕ್ಕೆ ಇನ್ನಾದರೂ ಮಾತಾಡೋದನ್ನು ಬಿಟ್ಟು ಈ ಬಹಳ ಶಬ್ದಗಳನ್ನು ಮಾತಾಡೋದು ಯಾರೂ ಕೇಳೋದಿಲ್ಲ ಗೌಡ ಅಂತ ಹೇಳ್ತಾನ ಅದೇ ಹೇಳ್ತೀನಿ ನಾನು ಅಗಲೆಲ್ಲ ಅವ್ರಿಗೆ ಇನ್ನೊಂದು ಊರು ಗೌಡ ಊರಿಗೆ ಕರಾ ಕಟ್ಟೋದು ಗೂಟಂತ ಅದಕ್ಕೆ ಅವನು ಕರಾಕಟ್ಟಕ್ಕೆ ಗೂಟಿದ್ದಂಗೆ ಇದ್ದಂಗಿಲ್ಲ ನಮ್ಮ ತಾಲೂಕು ಅವನು ಗೌಡ ಹಾಕಿ ಸಾಧ್ಯ ಇಲ್ಲ ಈ ತಾಲೂಕಿಗೆ ಬಂದು ಯಾಕೆ ಗೌಡ ಹಾಕೋಣ ಅಲ್ಲೇ ಕೇಳಕ್ಕೆ ಹೋಗಿ ಗೌಡ ಆಗೋಲ್ಲ ಹಾಂ ಮೈಸೂರು ತಾಲೂಕಿಗೆ ಹೋಗಿ ಗೌಡನ ಆಗುತ್ತೆ ರಾಯಚೂರು ತಾಲೂಕಿಗೆ ಹೋಗಿ ಗೌಡ ಆಗಲಿ ಇಲ್ಲಿ ನಮ್ಮ ತಾಲೂಕಿನಾಗ ಗೌಡ ಅಂತಲ್ಲ ಗೌಡಕಿ ನಡೆಯೋದಿಲ್ಲ ಇಲ್ಲಿ ಗೌಡಕಿ ಕೇಳೋದಕ್ಕೂ ನಾವು ನಿಂತಿಲ್ಲ ನಿಂದಿರೋದು ಇಲ್ಲ ಇದು ಒಂದು ಸಾಂಕೇತಿಕವಾಗಿ ಅವರಿಗೆ ಟಿಟ್ ಫಾರ್ ಟ್ಯಾಟ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ ಮಾಡಿದ್ದೀನಿ ಇವತ್ತು ಅನುಭವಿಸು ಇವತ್ತು ಅದು ಕಾಲ ಚಕ್ರ ತಿರುಗ್ತಾ ಇರ್ತದೆ ನಿಂದಿರೋದಿಲ್ಲ ಅದಕ್ಕೆ ಯಾವತ್ತೂ ಏನೋ ಅಪಸ್ವತವಾಗಿ ಮಾತಾಡಿ ಇವತ್ತು ಏನು ಹೇಳುತ್ತ ತೆಗಳಿದ್ರೆ ನೀನ್ ನೀನು ಜನ ತೆಗಿಬೇಕಲ್ಲ ಜನರಿಗೆ ಗೊತ್ತಿದೆ ಏನು ಮಾಡಿದ್ವಿ ಈ ಮತಕ್ಷೇತ್ರದಲ್ಲಿ ಕಳೆದ ಐವತ್ತು ವರ್ಷ ಹತ್ರ ಅಷ್ಟು ನಮ್ಮ ತಂದೆ ಆದಿಯಾಗಿ ತಾಯಿ ಆದಿಯಾಗಿ ನಾನು ಒಂದೇ ಮಂಟಪದಲ್ಲಿ ಮೂರು ಜನ ಇವತ್ತು ಶಾಸಕರಾಗಿ ಇವತ್ತು ಆಯ್ಕೆ ಮಾಡುವಂಥ ನನ್ನ ಪವಿತ್ರವಾದ ಮತಕ್ಷೇತ್ರ ಇದು ಮತಕ್ಷೇತ್ರ ಇವತ್ತು ಇರ್ಕಲ್ ನಗರ ನನ್ನ ಗುರಿ ಇದೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು ಎಲ್ಲ ಜನರನ್ನ ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಇವ್ರತನ ಕೋಮುವಾದತನ ಇವತ್ತೇನು ಆ ಜಾತಿ ಈ ಜಾತಿ ಅಂದ್ಕೊಂಡು ಅಲ್ಪಸಂಖ್ಯಾತರನ್ನು ತೆಗೊಳ್ಳುವಂಥದ್ದು ಇನ್ನೊಂದು ಸಮುದಾಯನ ತಗೊಳ್ಳುವಂಥದ್ದು ಸ್ವತಃ ತಮ್ಮ ಪಕ್ಷದ ಸದಸ್ಯರೇ ಅವರು ಬಿ ಫಾರ್ಮ್ ಕೊಟ್ಟು ಗೆದ್ದಂಥವ್ರೆ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ ಈ ಮನುಷ್ಯನಿಗೆ ಪಾಪ ಅನೇಕ ಜನ ಕಣ್ಣೀರು ಹಾಕಿದ್ರು ನನಗೊಂದು ಅಭಿವೃದ್ಧಿ ಆಗಿಲ್ಲ ಒಂದು ಅವ್ರ ವಾರ್ಡ್ನಲ್ಲಿ ಕೆಲಸಗಳಾಗಿಲ್ಲ ಆ ಒಂದು ಕಾರಣಕ್ಕೆ ಇವತ್ತು ನನ್ನನ್ನು ನೆಮ್ಮದಿದ್ದಾರೆ ಅವರಿಗೆ ನಾನು ವಿಶ್ವಾಸದ ಮಾತನ್ನು ಕೊಡ್ತೇನೆ ಖಂಡಿತವಾಗಿ ಈ ಮುಂದಿನ ಅವಧಿಯಲ್ಲಿ ಏನು ಕೇವಲ ಹದಿನೈದು ಹದಿನಾರು ತಿಂಗಳ ಇವತ್ತು ಅವರ ನಗರಸಭೆಯ ಅವಧಿ ಇದೆ ಆ ಅವಧಿಯಲ್ಲಿ ಅವರ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ನಡೀಬೇಕು ಸರ್ಕಾರದಿಂದ ಅಳ ತರುವಂಥ ದಮ್ಮು ತಾಕತ್ತು ನಾನು ಹೇಳ್ತಾ ದಮ್ಮು ತಾಕತ್ತು ಅಂತ ಮಾತಾಡ್ತಾ ನಾವು ಮತ್ತೆ ದಮ್ಮು ತಾಕತ್ತಿದ್ದನೇ ಇದನ್ನು ತೋರಿಸಿದ್ದೀನಿ ದೊಡ್ಡವ್ನಗೌಡ ಇನ್ನೂ ಭಾಳ ಐತೆ ನೀವು ತೋರಿಸೋದು ಅನ್ನೋದು ಹೇಳೋಕ್ಕೆ ಇಚ್ಛೆ